ಸ್ನೇಹಿತರೆ, ಅನಂತನ ಹುಣ್ಣಿಮೆ ದಿವಸ ನಡೆಯುವಂಥ ಗ್ರಹಣದ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಅಂತ. ಶಾಸ್ತ್ರದಲ್ಲಿ ಗ್ರಹಣದ ಬಗ್ಗೆ ಹೇಳ್ತಾರೆ, ಗ್ರಹಣ ಅನ್ನುವುದು ಭಗವಂತನ ಪ್ರೀತಿಯನ್ನು ಸಂಪಾದನೆ ಮಾಡಲಿಕ್ಕೆ ಇರುವಂಥ ಶ್ರೇಷ್ಠ ಪರ್ವಕಾಲ ಅಂಥೇಳಿ. ಅಷ್ಟೇ ಅಲ್ಲ, ಆ ಗ್ರಹಣ ಕಾಲದಲ್ಲಿ ಮಾಡಿದಂಥ ಅನುಷ್ಠಾನ, ದೇವತಾ ಅನುಷ್ಠಾನಗಳು ನಮಗೆ ಮಂತ್ರ ಸಿದ್ಧಿಯನ್ನು ಕೊಡ್ತದ, ಪಿತೃಗಳ ಪ್ರೀತಿಗೆ ಶ್ರೇಷ್ಠ ಸಮಯ ಅಂಥೇಳಿ ಭಗವತ್ ಚಿಂತನೆಯಲ್ಲಿ ಹೇಳ್ತಾರೆ. ಈ ಸಲ ಹುಣ್ಣಿಮೆಯ ದಿವಸ ನಮಗೆ ಗ್ರಹಣ ಅದೇ ಅಂಥೇಳಿ ಬಹಳಷ್ಟು ಮಂದಿ ಪ್ರಶ್ನೆಯನ್ನು ಕೇಳಿರಿ. ಅದಕ್ಕೆ ಪಂಚಾಂಗವನ್ನು ಅಧ್ಯಯನ ಮಾಡಿ ಪೂರ್ಣ ವಿವರವಾಗಿ ಹೇಳ್ತೀನಿ, ಕೇಳ್ರಿ. ಮೊದಲು ಆ ದಿನದ ಏನೇನು ವಿಶೇಷತೆ ಅದನ್ನು ಹೇಳ್ಬಿಡ್ತೀನಿ. ಈ ಸಲ ಹುಣ್ಣಿಮೆ 18ನೇ ತಾರೀಕು ಬುಧವಾರ, ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ, ನಂತರ ಉತ್ತರ ಭಾದ್ರಪದ ನಕ್ಷತ್ರ ಆ ದಿನ ಕಾಲ ಹಾಕ್ತದೆ. ಅಷ್ಟೇ ಅಲ್ಲ, ಗಂಡಯೋಗ ನಂತರ ವೃದ್ಧಿ ಯೋಗ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಸೂರ್ಯ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಚಂದ್ರ ಕುಂಭರಾಶಿಯಲ್ಲಿ ಸ್ಥಿತನಿರ್ತಾನೆ. ನಾವು ಇಷ್ಟೆಲ್ಲ ಪಂಚಾಂಗವನ್ನು ಅಧ್ಯಯನ ಮಾಡಿದರೂ ಕೂಡ ಪಂಚಾಂಗಕರ್ತರು ಸ್ಪಷ್ಟವಾಗಿ ಹೇಳ್ತಾರೆ, ಭಾರತಕ್ಕೂ ಮತ್ತು ಈ ಗ್ರಹಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಯಾಕಂದರೆ ಆ ದಿನ ಗ್ರಹಣ ಎಷ್ಟೊತ್ತಿಗೆ ಹಿಡಿಲಿಕತ್ತದಂದ್ರೆ ಬೆಳಗ್ಗೆ 6:11, ಬೆಳಗಿನ ಸಮಯ 6:11ಕ್ಕೆ ಚಂದ್ರಗ್ರಹಣ ಪ್ರಾರಂಭ ಆಗ್ತದೆ. ಆದರೆ ನಮ್ಮ ಭಾರತದಲ್ಲಿ ಆ ದಿನ ಸೂರ್ಯೋದಯ 6:18 ಅದ. ಹೀಗಾಗಿ ಸೂರ್ಯೋದಯ ಸಮಯದಲ್ಲಿ ಚಂದ್ರಗ್ರಹಣ ಯಾವ ರೀತಿ ಆಗ್ತದೆ? ಅಷ್ಟಕ್ಕೂ ಭಾರತಕ್ಕೆ ಯಾವುದೇ ಛಾಯೆಗಳು, ಅಂದರೆ ಚಂದ್ರಗ್ರಹಣದ ಯಾವುದೇ ಛಾಯೆಗಳು ಭಾರತಕ್ಕೆ ಬೀಳುವುದಿಲ್ಲ. ಅದಕ್ಕಾಗಿ ಸ್ಪಷ್ಟವಾಗಿ ಪಂಚಾಂಗಕರ್ತರು ಬರೀತಾರೆ, ಈ ಗ್ರಹಣದ ಆಚರಣೆಯನ್ನು ಮಾಡಬಾರ್ದು. ಯಥಾವಿಧವಾಗಿ ನೀವು ಹುಣ್ಣಿಮೆಯನ್ನು ಯಾವ ರೀತಿ ಆಚರಣೆಯನ್ನು ಮಾಡ್ತಾಯಿದ್ರೋ ಅದೇ ರೀತಿಯಾಗಿ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕು. ಸೂರ್ಯೋದಯ ಸಮಯದಲ್ಲಿ ಹಿಡಿದಂಥ ಈ ಚಂದ್ರಗ್ರಹಣಕ್ಕೂ ಭಾರತಕ್ಕೂ ಏನೂ ಸಂಬಂಧ ಇಲ್ಲ. ಆದ್ದರಿಂದ ಗರ್ಭಿಣಿಯರ ಸ್ತ್ರೀಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಈ ಒಂದು ಗ್ರಹಣದ ಆಚರಣೆಯನ್ನು ಮಾಡಬೇಡ್ರಿ. ಯಾವ ರಾಶಿಗೂ ಕೆಟ್ಟದ್ದಿಲ್ಲ, ಯಾವ ನಕ್ಷತ್ರಕ್ಕೂ ಕೆಟ್ಟದ್ದಿಲ್ಲ. ಯಾರು ಏನೇ ಹೇಳಿದರೂ ಕೂಡ ಮಾಡಲಿಕ್ಕೆ ಹೋಗಬೇಡ್ರಿ. ಕೆಲವರು ಹೇಳ್ಬೋದು, ಸೂರ್ಯ ಚಂದ್ರ ಇಬ್ಬರು ಭೂಮಿಗೆ ಒಬ್ಬರೇ ಅಂತ ಹೇಳಿ. ಆದರೆ ಭೂಮಿಯು ಕೂಡ ಒಂದೇ ಅದ. ಎಲ್ಲೋ ದೂರದಲ್ಲಿ ಯಾರ್ದಾರ ಮನೆಯಲ್ಲಿ ಡೆಲಿವರಿ ಆದ್ರೆ 10 ದಿವಸ ನಿಮ್ಮ ಮನೆಯಲ್ಲಿ ವೃದ್ಧಿ ಆಚರಣೆ ಮಾಡೋ ಹಂಗಿದ್ರೆ, ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಮದುವೆ ಮುಂಚೆ ಕ್ಯಾನ್ಸಲ್ ಮಾಡೋ ಹಂಗಿದ್ರೆ ನೀವು ಈ ಗ್ರಹಣದ ಆಚರಣೆಯನ್ನು ಮಾಡಿರಿ. ಯಾಕಂದರೆ ಜಗತ್ತಿನಲ್ಲಿ ಎಲ್ಲಿ ಏನೇನೋ ನಡೀತಿರ್ತದೆ, ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೂ ಗ್ರಹಣಗಳು ಆಗ್ತಾನೆ ಇರ್ತವ. ಯಾವಾಗ ನಮ್ಮ ದೇಶದಲ್ಲಿ ನಮಗೆ ಆ ಗ್ರಹಣದ ಛಾಯೆಗಳು ಬಿದ್ದಾಗ ಮಾತ್ರ ಆ ಗ್ರಹಣವನ್ನು ನಾವು ಆಚರಣೆ ಮಾಡಬೇಕೇ ಹೊರತು ಅಸಂಬದ್ಧವಾಗಿ ಆಚರಣೆಯನ್ನು ಮಾಡಬಾರ್ದು ಅಂಥೇಳಿ ಶಾಸ್ತ್ರ ಸ್ಪಷ್ಟವಾಗಿ ಹೇಳ್ತದೆ. ಯಾಕಂದರೆ ಯಾರೋ ನಂಗೆ ಕಮೆಂಟ್ಸ್ ಕೂಡ ಹಾಕಿದ್ರು ಹೋದ ಸಲ ಹೇಳಿದಾಗ, ಸೂರ್ಯ ಭೂಮಿಗೆ ಒಬ್ಬನೇ ಅಂದಮೇಲೆ ಅಲ್ಲಿ ಗ್ರಹಣ ಹಿಡಿದ್ರೆ, ಚಂದ್ರ ಒಬ್ಬನೇ ಅಂದಮೇಲೆ ಚಂದ್ರಗ್ರಹಣ ಹಿಡಿದ್ರೆ ಎಲ್ಲರಿಗೂ ಅಲ್ಲೇನು ಅಂತ. ಅದಕ್ಕೆ ಸೂರ್ಯ ಒಬ್ಬನೇ ಇದ್ದರೂ ಸಹಿತ ನಾವು ಸೂರ್ಯೋದಯವನ್ನು ನಮ್ಮ ದೇಶದಲ್ಲಿ ಆದಾಗ ಮಾತ್ರ ಹಿಡಿತೇವೆ. ಚಂದ್ರೋದಯವನ್ನು ನಮ್ಮ ದೇಶದಲ್ಲಿ ಆದಾಗ ಮಾತ್ರ ನಾವು ಚಂದ್ರೋದಯ ಅಂತ ಹೇಳ್ತೇವೆ. ಅಮೇರಿಕದ ಸೂರ್ಯೋದಯ ಆದ ಮಾತ್ರಕ್ಕೆ ನಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ಮಾಡೋದಿಲ್ಲ ನಾವು. ನಮ್ಮ ಭಾರತ ದೇಶದ ಸೂರ್ಯೋದಯ ಅನುಸಾರವಾಗಿ ನಾವು ಮುಹೂರ್ತಗಳನ್ನು ತೆಗಿತೇವೆ. ಅಂದಮೇಲೆ ನಮ್ಮ ದೇಶಕ್ಕೆ ಏನು ಸಂಬಂಧ ಇರ್ತದೋ ಅದನ್ನು ಮಾತ್ರ ನಾವು ಆಚರಣೆಯನ್ನು ಮಾಡಬೇಕು. ಅದು ಮಾತ್ರ ನಮಗೆ ದೋಷವನ್ನು ತಂದು ಕೊಡ್ತದೆ. ಹೀಗಾಗಿ ಈಗ ನಡೀತಾ ಇರೋದು ಯುರೋಪ್, ಆಫ್ರಿಕಾ, ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಪ್ರಶಾಂತ್, ಅಟ್ಲಾಂಟಿಕಾ, ಹಿಂದ್ ಮಹಾಸಾಗರ್ ಈ ರೀತಿಯಾಗಿ ನಡೀತಾ ಇರುವಂಥ ಪಶ್ಚಿಮ ಭಾಗದಲ್ಲಿ ನಡೀತಾ ಇರುವಂಥ ಈ ಒಂದು ಗ್ರಹಣಕ್ಕೂ ಭಾರತಕ್ಕೂ ಏನೇ ಸಂಬಂಧ ಇಲ್ಲ. ಆದ್ದರಿಂದ ಈ ಗ್ರಹಣದ ಆಚರಣೆಯನ್ನು ಬಿಟ್ಟು ಹುಣ್ಣಿಮೆ ದಿವಸ ಯಾರು ಲಕ್ಷ್ಮೀ ಪೂಜೆ ಮಾಡ್ತಿರೋ, ಯಾರು ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಿರೋ, ಯಾರು ಈ ಹುಣ್ಣಿಮೆ ಆಚರಣೆಯನ್ನು ಆವತ್ತು ವಿಶೇಷವಾಗಿ ನಾವು ಏನು ಆಚರಣೆ ಮಾಡ್ತೀವಿ ಅಂದರೆ ಉಮಾಮಹೇಶ್ವರ ವ್ರತ ಆಚರಣೆಯನ್ನು ಮಾಡ್ತೀವಿ. ಅದಕ್ಕಾಗಿ ಆ ದಿನ ಗ್ರಹಣ ಇಲ್ಲ. ಭಾರತದಲ್ಲಿ ಯಾವುದೇ ರಾಶಿಗಳಿಗೂ ತೊಂದರೆ ಇಲ್ಲ, ಯಾವುದೇ ನಕ್ಷತ್ರಕ್ಕೂ ತೊಂದರೆ ಇಲ್ಲ. ಯಾರು ಏನು ಹೇಳಿದರೂ ದಾನ ಮಾಡಲಿಕ್ಕೆ ಹೋಗಬೇಡ್ರಿ, ಏನೂ ಕೊಡ್ಲಿಕ್ಕೆ ಹೋಗಬೇಡ್ರಿ, ಯಾರೂ ಹೆದರ್ಲಿಕ್ಕೆ ಹೋಗಬೇಡ್ರಿ. ಯಾರು ಎಷ್ಟೇ ಬಲವಂತ ಮಾಡಿ ಹೇಳಿದರೂ ಹೇಳ್ತೀನಿ, ಯಾಕಂದರೆ ಪಂಚಾಂಗಕರ್ತರು ಎಷ್ಟೋ ದಿನಗಳ ಅಧ್ಯಯನವನ್ನು ಮಾಡಿ ಪಂಚಾಂಗವನ್ನು ತಯಾರು ಮಾಡಿರ್ತಾರೆ. ಅದಕ್ಕಾಗಿ ನಮ್ಮ ಶಾಸ್ತ್ರಗಳು ನಮ್ಮ ರಕ್ಷಣೆಯನ್ನು ಮಾಡ್ತದೆ. ಶಾಸ್ತ್ರದಲ್ಲಿ ಹೇಳಿದ ಹಾಗೆ ಈ ಗ್ರಹಣದ ಆಚರಣೆ ಇಲ್ಲ, ಯಾರು ಗ್ರಹಣ ಆಚರಣೆಯನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಇದು ಪೂರ್ಣವಾಗಿ ನಾನು ಶಾಸ್ತ್ರ ಮತ್ತು ಪಂಚಾಂಗವನ್ನು ಅಧ್ಯಯನ ಮಾಡಿ ನಿಮ್ಗೆ ತಿಳಿಸ್ಕೊಟ್ಟೀನಿ. ಇನ್ನು ಮಾಡ್ತೀನಿ ಅಂದರೆ ನಿಮಗೆ ಬಿಟ್ಟಿದ್ದು. ಮಾಡಬಾರದನ್ನು ಮಾಡಿದಾಗ ದೋಷಗಳು ನಮಗೆ ಬೆನ್ನು ಹತ್ತದ, ಅದು ಕೂಡ ನಿಮಗೆ ಬಿಟ್ಟಿದ್ದು. ಇನ್ನು ಈ ಚಂದ್ರಗ್ರಹಣ ನಡೀತಾ ಇರುವಂಥ ದೇಶಗಳನ್ನು ಹೇಳಿದೆ. ಯುರೋಪ್ ಆಗಿರ್ಬೋದು, ಆಫ್ರಿಕಾ ಆಗಿರ್ಬೋದು, ಉತ್ತರ ಅಮೇರಿಕಾ ಆಗಿರ್ಬೋದು, ದಕ್ಷಿಣ ಅಮೇರಿಕಾ ಆಗಿರ್ಬೋದು, ಈ ರೀತಿಯಲ್ಲಿ ಇರುವಂಥ ಯಾರೋ ಭಾಳಷ್ಟು ಜನ ನನಗೆ ಹೋಸಲ ಕಮೆಂಟ್ ಹಾಕ್ತಿದ್ರಿ, ನಾವು ಈ ಪ್ರದೇಶದಲ್ಲಿ ಇರ್ತೀವಿ, ನಮಗೆ ಏನು ದಾನಗಳನ್ನು ಹೇಳ್ರಿ ಅಂಥೇಳಿ. ಅದಕ್ಕೆ ಅಂಥವರಿಗೆ ಯಾವ ರಾಶಿಯವರಿಗೆ ಏನು ಫಲ ಅದ ಅನ್ನೋದ ಹೇಳ್ತೀನಿ. ಚಂದ್ರಗ್ರಹಣ ಮೀನ ರಾಶಿಯಲ್ಲಿ ಸಂಭವಿಸ್ತಾ ಇರೋದ್ರಿಂದ ಅಲ್ಲಿ ರಾಹು ಮತ್ತು ಚಂದ್ರನ ಯುತಿ ಏರ್ಪಡ್ತಾ ಇದೆ. ಅದರಿಂದ 5 ರಾಶಿಗಳಿಗೆ ಅತ್ಯಂತ ಶುಭವನ್ನು ತಂದು ಕೊಡ್ತಾ ಇದೆ ಅಂತಲೇ ಹೇಳ್ತೇವೆ. ಆ ರಾಶಿಗಳು ಅಂದರೆ ಏಕಾದಶ ಭಾವ ಮತ್ತು ದಶಮ ಭಾವ, ಪಂಚಮ ಭಾವ ಮತ್ತು ಚತುರ್ಥ ಭಾವ ಮತ್ತು ದ್ವಿತೀಯ ಭಾವ. ಈ ಭಾವದಲ್ಲಿರುವಂಥ ರಾಶಿಗಳು ಅತ್ಯಂತ ಶುಭ ಫಲವನ್ನು ಪಡೀತದ ಅಂಥೇಳಿ ವೃಷಭ, ಮಿಥುನ, ವೃಶ್ಚಿಕ ಮತ್ತು ಧನು ಕುಂಭರಾಶಿಯವರಿಗೆ ಅತ್ಯಂತ ಶುಭ ಫಲವನ್ನು ತಂದುಕೊಡ್ತಾ ಇದೆ. ಇನ್ನು ಎಚ್ಚರಿಕೆ ವಹಿಸಬೇಕಾದಂಥ ರಾಶಿಗಳು ಸಿಂಹರಾಶಿ, ಕರ್ಕ ರಾಶಿ ಮತ್ತು ಕನ್ಯಾ ರಾಶಿ. ಇದು ನಮ್ಮ ದೇಶದಲ್ಲಿ ಇರುವಂಥವ್ರು ಎಲ್ಲ, ಯಾವ ದೇಶದಲ್ಲಿ ಗ್ರಹಣ ಆಗ್ತಾ ಇದೆಯೋ ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಈ ಸಿಂಹರಾಶಿಯವರಾಗಿರ್ಬೋದು, ಕರ್ಕ ರಾಶಿಯವರಾಗಿರ್ಬೋದು, ಕನ್ಯಾ ರಾಶಿಯವರಾಗಿರ್ಬೋದು, ಅವರು ಖಂಡಿತವಾಗಿಯೂ ದಾನವನ್ನು ಮಾಡಿರಿ. ಚಂದ್ರನ ಬೆಳ್ಳಿಯ ಪ್ರತಿಮಾ ಆಗಿರ್ಬೋದು, ಅಕ್ಕಿಯಲ್ಲಿಟ್ಟು ಅದನ್ನು ಪೂಜೆಯನ್ನು ಮಾಡಿ ಆ ಒಂದು ಚಂದ್ರಬಿಂಬವನ್ನು ದಾನ ಮಾಡೋದು ಬಹಳನೇ ಒಳ್ಳೆಯದು. ನಂಗೆ ಸಮಯ ಸಿಕ್ಕರೆ ಖಂಡಿತವಾಗಿ ಒಂದು ಶ್ಲೋಕ ಅದ ರಾಹು ಮತ್ತು ಚಂದ್ರನ ಸ್ತೋತ್ರ ಪಾರಾಯಣ ಮಾಡಬೇಕು. ಅದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗಿಯೂ ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.